ಜನ ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂತ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಸರ್, ನನಗೂ ಅದೇ ಥರ ಬಂತು ಮಾಹಿತಿ. ನನಗೆ ಹಂಗಾಗಿದ್ರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ಥರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರಬೇಕು ತಿಳ್ಕೊಳ್ಳೋವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಭಾಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ನಟ ಜಗ್ಗೇಶ್ ಮಾತನ್ನ ಕೇಳಿಸ್ಕೊಂಡ್ರಿ. ಜಗ್ಗೇಶ್ ಈ ರೀತಿಯಾಗಿ ಹೇಳೋದಕ್ಕೆ ಕಾರಣ ಇದೆ. ಇವತ್ತು ಚಾಮರಾಜಪೇಟೆಯಲ್ಲಿರುವಂತಹ ಕಲಾವಿದರ ಸಂಘದಲ್ಲಿ ಪೂಜೆ, ಹೋಮ, ಹವನ ಇಂತಹ ಒಂದಷ್ಟು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನಟ ದೊಡ್ಡಣ್ಣ, ರಾಕ್ಲೈನ್ ವೆಂಕಟೇಶ್, ಸುಮಲತಾ ಅಂಬರೀಶ್ ಇವರ ನೇತೃತ್ವದಲ್ಲಿ ನಡೆದಂತಹ ಹೋಮ ಹವನ ಸಾಕಷ್ಟು ಜನರಿಗೆ ಆಹ್ವಾನವನ್ನು ಕೊಟ್ಟಿದ್ರು. ಒಂದಷ್ಟು ನಟ ನಟಿಯರು ಭಾಗಿಯಾಗಿದ್ರು. ಅದರ ಬಹುತೇಕ ಪ್ರಮುಖ ನಟ ನಟಿಯರೆಲ್ಲರೂ ಕೂಡ ಗೈರಾಗಿದ್ರು. ಇದೇ ಸಂದರ್ಭದಲ್ಲಿ ಇವತ್ತಿನ ಪೂಜೆ ಅಥವಾ ಹೋಮ ಹವನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಸ್ಪ್ರೆಡ್ ಆದಂತ ಸಂಗತಿ ಏನಪ್ಪಾ ಅಂದ್ರೆ, ನಟ ದರ್ಶನ್ಗೋಸ್ಕರ ಇವತ್ತಿನ ಈ ಪೂಜೆಯನ್ನ ಏರ್ಪಡಿಸಲಾಗಿದೆ ಅಂತ. ಹೀಗಾಗಿ ಒಂದಷ್ಟು ನಟಿಯರಿಗೆ, ಒಂದಷ್ಟು ನಟರಿಗೆ ಈ ಪ್ರಶ್ನೆ ಸಹಜವಾಗಿ ಎದುರಾಯಿತು. ಅದರಲ್ಲಿ ಗಿರಿಜಾ ಲೋಕೇಶ್, ವನಿತಾ ವಾಸು ಇಂಥವರೆಲ್ಲರೂ ಕೂಡ ದರ್ಶನ್ಗೋಸ್ಕರ ಪೂಜೆಯನ್ನ ಯಾಕೆ ಮಾಡಿಸಬಾರ್ದು ಎನ್ನುವ ರೀತಿಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಇನ್ನೊಂದು ಕಡೆಯಿಂದ ನಟ ಜಗ್ಗೇಶ್ವರಿಗೂ ಕೂಡ ಇದೇ ಪ್ರಶ್ನೆ ಎದುರಾದಂತಹ ಸಂದರ್ಭದಲ್ಲಿ ಇದು ಸಿನಿಮಾ ರಂಗಕ್ಕೋಸ್ಕರ ಏರ್ಪಡಿಸಿದಂತಹ ಪೂಜೆ, ದರ್ಶನ್ಗೋಸ್ಕರ ಏನಾದ್ರೂ ಪೂಜೆ ಅಂತ ನಂಗೆ ಗೊತ್ತಾಗಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ ಎನ್ನುವ ರೀತಿಯಲ್ಲಿ ನಟ ಜಗ್ಗೇಶ್ ಹೇಳಿಕೆಯನ್ನ ಕೊಟ್ರು. ಒಟ್ಟಾರೆಯಾಗಿ ಇವತ್ತಿನ ಪೂಜೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ಆಯ್ತು. ಒಂದು ಕಡೆಯಿಂದ ಸಿನಿಮಾ ರಂಗಕ್ಕೋಸ್ಕರ ಪೂಜೆ, ಹೋಮ, ಹವನ ಅಂತಿದ್ರೆ ಅಂಥದ್ದು ನಡೀಲಿ ಬಿಡಿ, ಯಾರಿಗೇನ್ ಸಮಸ್ಯೆ ಎನ್ನುವ ರೀತಿಯಲ್ಲಿ ಪ್ರಶ್ನೆ ಎದುರಾಯ್ತು. ಅದೇ ದರ್ಶನ್ಗೋಸ್ಕರ ಏನಾದರೂ ಇವತ್ತಿನ ಪೂಜೆ, ಹೋಮ, ಹವನ ನಡೆಸಿದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಯಿತು. ಯಾಕಂದ್ರೆ ದರ್ಶನ್ ವಿರುದ್ಧ ಕೊಲೆ ಆರೋಪ ಕೇಳಿ ಬಂದಿದೆ. ಹೀಗಿರುವಂತಹ ಸಂದರ್ಭದಲ್ಲಿ ಆರೋಪವನ್ನ ಹೊತ್ಕೊಂಡಂತವರ ಪರವಾಗಿ ಪೂಜೆ ಪುನಸ್ಕಾರವನ್ನ ಇಡೀ ಸಿನಿಮಾ ರಂಗ ಒಟ್ಟಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತ ಪ್ರಶ್ನೆ. ಯಾಕಂದ್ರೆ ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ.
ಅವರ ಕುಟುಂಬದಲ್ಲಿ ಯಾರನ್ನಾದ್ರೂ ಕಳ್ಕೊಂಡಂತಹ ಸಂದರ್ಭದಲ್ಲಿ, ಅವರ ಕುಟುಂಬದಲ್ಲಿ ಅವರನ್ನ ಕಳ್ಕೊಳ್ಳೋದಿಕ್ಕೆ ಇನ್ಯಾರೋ ಕಾರಣೀಕರ್ತರಾದಾಗ, ಯಾರು ಆ ಕೊಲೆಯನ್ನ ಮಾಡಿದ್ದಾರೋ ಅವರ ಪರವಾಗಿ ಈ ರೀತಿಯಾಗಿ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಸಾಧ್ಯವಾ ಎನ್ನುವ ರೀತಿಯಲ್ಲೂ ಕೂಡ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡಿದ್ರು. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತದೆ. ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾನು ಸಾಕಷ್ಟು ದಿನಗಳಿಂದ ಯಾವುದೇ ವಿಡಿಯೋವನ್ನ ಕೂಡ ಮಾಡಿರಲಿಲ್ಲ, ಯಾಕಂದ್ರೆ ಹೇಳಿಕೊಳ್ಳುವಂತಹ ಬೆಳವಣಿಗೆ ಏನೂ ಇರಲಿಲ್ಲ. ಆದ್ರೆ ಈಗ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಕಾರಣ, ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆಗೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಸೋದು ಒಂದು ದಿನ ತಡ ಆದ್ರೂ ಕೂಡ, ಮೂರು ತಿಂಗಳು ಟೈಮ್ ಇರುತ್ತೆ, ಒಂದು ದಿನ ತಡ ಆದ್ರೂ ಕೂಡ ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ಪಡೆಯೋದಕ್ಕೆ ಬಹಳ ಹೆಲ್ಪ್ ಆಗಿ ಬಿಡುತ್ತೆ. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಯಲ್ಲಿ ಯಾವುದೇ ವಿಳಂಬ ಆಗದಂತೆ ಸರಿಯಾದ ರೀತಿಯಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಸೋದಕ್ಕೆ ಪೊಲೀಸ್ ಇಲಾಖೆ ಏನೇನು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಆ ಎಲ್ಲ ಸಿದ್ಧತೆಯನ್ನು ಕೂಡ ಹಂತ ಹಂತವಾಗಿ ಮಾಡಿಕೊಳ್ತಾ ಇದೆ. ಅದರ ನಡುವೆ ನಟ ದರ್ಶನ್ ಅಂಡ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಅವಧಿ ಇವತ್ತಿಗೆ ಮುಕ್ತಾಯ ಆಗಿತ್ತು. ಸಾಮಾನ್ಯವಾದಂಥ ಪ್ರಕ್ರಿಯೆ ಅದು. ಈ ಕಾರಣಕ್ಕಾಗಿ ಕೋರ್ಟ್ ಮುಂದೆ ಇವತ್ತು ಪ್ರೆಸೆಂಟ್ ಮಾಡಲಾಯಿತು. ಅದಾದ ಬಳಿಕ ಮತ್ತೆ ಹದಿನಾಲ್ಕು ದಿನಗಳ ಕಾಲ ಆಗಸ್ಟ್ ಇಪ್ಪತ್ತ ಎಂಟನೇ ತಾರೀಕಿನವರೆಗೆ ಎಲ್ಲಾ ಆರೋಪಿಗಳನ್ನು ಕೂಡ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ದರ್ಶನ್ ಅಂಡ್ ಗ್ಯಾಂಗ್ ಇಲ್ಲಿವರೆಗೂ ಕೂಡ ಬೇಲ್ಗೆ ಅರ್ಜಿ ಸಲ್ಲಿಸಿಲ್ಲ. ಕಾರಣ ಅವರಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗುವವರೆಗೂ ಕೂಡ ಬೇಲ್ ಸಿಗೋದಿಲ್ಲ ಅಂತ. ಇದರ ನಡುವೆ ಇನ್ನೊಂದಷ್ಟು ಬೆಳವಣಿಗೆ ಆಗಿದೆ. ಒಂದನೇ ಬೆಳವಣಿಗೆಯನ್ನ ಇದೀಗ ಪ್ರಸ್ತಾಪ ಮಾಡ್ತೀನಿ. ಅದೇನಪ್ಪಾ ಅಂದ್ರೆ, ಇವತ್ತು ಪೊಲೀಸರು ರಿಮ್ಯಾಂಡ್ ಅರ್ಜಿಯನ್ನ ಅಥವಾ ಒಂದು ರಿಮ್ಯಾಂಡ್ ಕಾಪಿಯನ್ನ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿದ್ದಾರೆ. ಅಂದ್ರೆ ದರ್ಶನ್ರನ್ನ ನ್ಯಾಯಾಂಗ ಬಂಧನಕ್ಕೆ ಯಾಕೆ ನೀಡಬೇಕು ಅನ್ನೋದಕ್ಕೆ ಪೊಲೀಸರು ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿ ರಿಮ್ಯಾಂಡ್ ಕಾಪಿಯನ್ನ ಜಡ್ಜ್ ಮುಂದೆ ಇಡ್ತಾರೆ. ಅದರಲ್ಲಿ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ತುಂಬಾ ಜನ ಕೇಳೋದು, ನಾವು ದರ್ಶನ್ ಬಗ್ಗೆ ಏನಾದರೂ ಸುದ್ದಿಯನ್ನ ಮಾಡಿದಾಗ ಅಥವಾ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದಾಗ ಅದು ನಿಮ್ಗೆ ಹೇಗೆ ಗೊತ್ತಾಯ್ತು, ನೀವೇನೋ ಹೋಗಿ ಇಣುಕಿದ್ರ, ಹಾಗೆ ಮಾಡಿದ್ರ, ಹೀಗೆ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎದುರಾಗುತ್ತೆ. ಆದ್ರೆ ಎಲ್ಲ ವಿಚಾರಗಳು ಗೊತ್ತಾಗೋದು ಹೇಗೆ ಅಪ್ಪ ಅಂದ್ರೆ, ಪೊಲೀಸರು ರಿಮ್ಯಾಂಡ್ ಕಾಪಿಯನ್ನು ಸಲ್ಲಿಸ್ತಾರಲ್ಲ, ಆ ಅದರಲ್ಲಿ ಎಲ್ಲ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಪೊಲೀಸರ ತನಿಖೆ ಹೇಗೆ ನಡೀತಾ ಇದೆ, ದರ್ಶನ್ ಅಂಡ್ ಗ್ಯಾಂಗ್ನ ತಪ್ಪು ಏನು, ಅದೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಏನೇನಿದೆ ರಿಮ್ಯಾಂಡ್ ಕಾಪಿಯಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿರೋದು ತಾಂತ್ರಿಕ ಸಾಕ್ಷ್ಯಾಧಾರಗಳಿಂದ ದೃಢಪಟ್ಟಿದೆ. ಒಂದಷ್ಟು ತಾಂತ್ರಿಕ ಸಾಕ್ಷ್ಯಾಧಾರಗಳನ್ನ ನಾವೀಗಾಗಲೇ ಸಂಗ್ರಹಿಸಿದ್ದೇವೆ, ಅಲ್ಲಿಗೆ ಕನ್ಫರ್ಮ್ ಆಗಿದೆ, ಈ ಗ್ಯಾಂಗ್ ಕೃತ್ಯವನ್ನ ಎಸಗಿರೋದು ಕನ್ಫರ್ಮ್ ಆಗಿದೆ. ಆರೋಪಿಗಳು ಕೊಲೆಗೂ ಮೊದಲು ನಂತರ ಪ್ರಭಾವಿಗಳ ಸಂಪರ್ಕ ಹೊಂದಿರೋದು ಕೂಡ ಬೆಳಕಿಗೆ ಬಂದಿದೆ. ಈ ಸಮಯದಲ್ಲಿ ಏನಾದರೂ ನ್ಯಾಯಾಂಗ ಬಂಧನಕ್ಕೆ ನೀಡದೆ ಜಾಮೀನು ಕೊಟ್ರೆ ಆಮಿಷ ಹಾಗೂ ಬೆದರಿಕೆ ಹಾಕುವಂತ ಸಾಧ್ಯತೆ ಇದೆ. ಇನ್ನು ಕೆಲವು ಸಾಕ್ಷಿಗಳನ್ನ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲಿಸಿಕೊಳ್ಬೇಕಿದೆ. ಕೆಲವು ವಸ್ತುಗಳ ಎಫ್ ಎಸ್ ಎಲ್ ವರದಿ ಬರೋದು ಇನ್ನೂ ಕೂಡ ಬಾಕಿ ಇದೆ. ಇನ್ನೂ ಕೆಲವು ವಶಪಡಿಸಿಕೊಂಡ ವಸ್ತುಗಳನ್ನ ಎಫ್ ಎಸ್ ಎಲ್ಗೆ ಕಳುಹಿಸಬೇಕು, ವರದಿ ತೆಗೆದುಕೊಳ್ಬೇಕು. ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳು, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಎ ಒನ್ ಇಂದ ಎ ಸೆವೆಂಟೀನ್ ವರೆಗೂ ಕೂಡ ಎಲ್ಲಾ ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿರೋದು ತಾಂತ್ರಿಕ ಹಾಗೂ ಭೌತಿಕವಾಗಿ ದೃಢಪಟ್ಟಿದೆ. ನಿಮ್ಮ ತುಂಬಾ ಜನರ ವಾದ ಅಂದ್ರೆ ಈ ಕ್ಷಣಕ್ಕೂ ಕೂಡ ದರ್ಶನ್ ಭಾಗಿಯಾಗಿಲ್ಲ, ಆ ಹುಡುಗರಿದಾರಲ್ಲ ಅವ್ರ ಜೊತೆಗಿದ್ದವರು ಅವರೇನಾದ್ರೂ ಈ ಕೃತ್ಯವನ್ನ ಎಸಗಿರಬಹುದು ಅಂತ.
ಅದರ ಬಹಳ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕೊಲೆ ಪ್ರಕರಣದ ಎಲ್ಲ ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿರುವುದು ತಾಂತ್ರಿಕ ಹಾಗೂ ಭೌತಿಕವಾಗಿ ದೃಢಪಟ್ಟಿದೆ. ತನಿಖೆ ಪ್ರಗತಿಯಲ್ಲಿದ್ದು ಈ ಸಮಯ ಏನಾದರೂ ಜಾಮೀನು ಕೊಟ್ಟರೆ ತನಿಖೆಗೆ ಅಡಚಣೆ ಆಗುತ್ತೆ. ಹೀಗಾಗಿ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಬೇಕು ಅಂತ ಹೇಳಿ ರಿಮ್ಯಾಂಡ್ ಕಾಪಿಯ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಇದರ ಆಚೆಗೆ ಇನ್ನೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಅಟಾಪ್ಸಿ ರಿಪೋರ್ಟ್ ಹಾಗೆ ಎಫ್ ಎಸ್ ಎಲ್ ವರದಿ ಬಂದಿದೆ. ಮರಣೋತ್ತರ ಪರೀಕ್ಷೆ ಹಾಗೆ ಎಫ್ ಎಸ್ ಎಲ್ ವರದಿಯೂ ಕೂಡ ಬಂದಿದೆ. ಎಫ್ ಎಸ್ ಎಲ್ ವರದಿ ಸಾಕಷ್ಟು ಬರೋದು ಬಾಕಿ ಇದೆ. ಸದ್ಯ ಒಂದು ಆರು ಎಫ್ ಎಸ್ ಎಲ್ ವರದಿ ಬಂದಿದೆ. ಮೊದಲಿಗೆ ಆ ಮರಣೋತ್ತರ ಪರೀಕ್ಷೆಯ ವರದಿ ಏನಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ದೇಹದ ನಾನಾ ಕಡೆ ರೇಣುಕಾ ಸ್ವಾಮಿಗೆ ರಕ್ತ ಸೋರಿಕೆ ಆಗಿದೆ. ಎದೆಯ ಎಲುಬು ಮುರಿದು ಶ್ವಾಸಕೋಶಕ್ಕೆ ಮೂಳೆ ಚುಚ್ಚಿದೆ. ಅಂದ್ರೆ ಯಾವ ಪರಿಯಾಗಿ ಹೊಡೆದಿರಬಹುದು ಅನ್ನೋದನ್ನು ಯೋಚನೆ ಮಾಡಿ. ತಲೆಗೆ ಗಂಭೀರ ಗಾಯ ಆಗಿದೆ. ಮೆದುಳಿನಲ್ಲಿ ತೀವ್ರ ರಕ್ತಸ್ರಾವ ಆಗಿದೆ. ಮೆದುಳಿನಲ್ಲಿ ರಕ್ತಸ್ರಾವ ಆಗಬೇಕು ಅಂದ್ರೆ ಸರಿಯಾಗಿ ಹೊಡೆದಿರ್ತಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಬೆನ್ನು ಮೂಳೆ ಮುರಿತ ಆಗಿದೆ. ನಿರಂತರವಾಗಿ ಬೆನ್ನಿನ ಮೇಲೆ ಥಳಿತದಿಂದ ಗಾಯ ಆಗಿದೆ. ವೃಷಣ ಚೀಲದಲ್ಲಿ ರಕ್ತ ಸೋರಿಕೆ ಆಗಿದೆ. ವೃಷಣ ಚೀಲ ಅಂದ್ರೆ ಯಾವುದು ಅಂತ ಅರ್ಥ ಆಯ್ತು ಅಂತ ನಾನು ಅಂದ್ಕೊಳ್ತೀನಿ. ಅಲ್ಲಿ ರಕ್ತ ಸೋರಿಕೆ ಆಗಿದೆ ಅಂದ್ರೆ ಯೋಚನೆ ಮಾಡಿ. ಆ ಫೋಟೋಸ್ಗಳು ನೀವು ಈಗಾಗಲೇ ಗಮನಿಸಿರ್ತೀರಿ. ಮೊಣಕಾಲಿನ ಮುರಿತ ಆಗಿದೆ. ಬಲಗಣ್ಣಿನ ಮೇಲೆ ತೀವ್ರವಾದಂಥ ಪೆಟ್ಟು ಬಿದ್ದಿದೆ. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಸಾವನ್ನಪ್ಪೋದಕ್ಕೆ ಕಾರಣ ಮೆದುಳಿನಲ್ಲಿ ಆದಂಥ ತೀವ್ರವಾದಂಥ ರಕ್ತಸ್ರಾವ ಅಂತ ಈ ಮರಣೋತ್ತರ ಪರೀಕ್ಷೆಯಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ಎಫ್ ಎಸ್ ಎಲ್ ವರದಿಯಲ್ಲಿ ಏನಿದೆ? ಪ್ರಕರಣದ ಒಟ್ಟು ಆರು ಆರೋಪಿಗಳ ಬಟ್ಟೆಗಳ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಇದೆ. ಯಾರು ಶವವನ್ನು ಸಾಗಿಸಿದ್ರು, ಯಾರು ಆ ಕೃತ್ಯದಲ್ಲಿ ಭಾಗಿಯಾಗಿದ್ರು ಆ ಆರೋಪಿಗಳ ಮೇಲೆ. ಯಾಕಂದ್ರೆ ಶೆಡ್ನ ಒಳಗಡೆ ಎಲ್ಲರೂ ಇರಲಿಲ್ಲ, ಒಂದಷ್ಟು ಜನರು ಹೊರಗಡೆ ನಿಲ್ಲಿಸಿದ್ರು. ಹೀಗಾಗಿ ಆರು ಆರೋಪಿಗಳ ಬಟ್ಟೆಗಳ ಮೇಲೆ, ದರ್ಶನ್ ಬಟ್ಟೆ ಮೇಲೆ, ದರ್ಶನ್ ಜೀನ್ಸ್ ಪ್ಯಾಂಟ್ ಹಾಗೆ ಒಂದು ಟಿ ಶರ್ಟ್ ಅನ್ನು ಹಾಕೊಂಡು ಹೋಗಿರ್ತಾರೆ. ಆ ದರ್ಶನ್ ಬಟ್ಟೆ ಮೇಲೆ ರೇಣುಕಾ ಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ದರ್ಶನ್ ಮನೆಯಿಂದ ಆ ಬಟ್ಟೆಯನ್ನು ವಶಪಡಿಸಿಕೊಂಡಿದ್ರು. ತಮ್ಮದೇ ಆದಂಥ ರೀತಿಯಲ್ಲಿ ಅದನ್ನ ಪ್ರಕ್ರಿಯೆಯನ್ನು ನಡೆಸಿದಾಗ ಅದರಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ಲಾಠಿ, ದೊಣ್ಣೆ, ಬೆಲ್ಟ್ನಲ್ಲಿ ರಕ್ತದ ಮಾದರಿ ಸಿಕ್ಕಿದೆ. ದರ್ಶನ್ ಮನೆಯಲ್ಲಿ ಇದ್ದಂಥ ಲಾಠಿಯಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ರಿಪೀಸ್ ಪಟ್ಟಿ, ದೊಣ್ಣೆಗಳ ಮೇಲೂ ಕೂಡ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ರೇಣುಕಾಸ್ವಾಮಿ ಶವ ಸಾಗಿಸಿದ್ದಂಥ ಕಾರ್ನಲ್ಲೂ ಕೂಡ ರಕ್ತ ಕಲೆ ಸಿಕ್ಕಿದೆ. ಹಾಗೆ ಪೊಲೀಸರ ಭಯದಿಂದ ಸಿಸಿಟಿವಿ ವಿಡಿಯೋ ಡಿಲೀಟ್ ಮಾಡಿದ್ದಾರೆ. ಯಾವ್ಯಾವ ಸಿಸಿಟಿವಿ? ಶವವನ್ನು ಸಾಗಿಸುವಂತಹ ದೃಶ್ಯ, ಶೆಡ್ನ ಒಳಗಿನ ದೃಶ್ಯ, ಶೆಡ್ನ ಒಳಗೆ ಇರುವಂತಹ ಸೆಕ್ಯೂರಿಟಿ ರೂಮ್ನ ದೃಶ್ಯ, ಆ ಶೆಡ್ನ ಬೇರೆ ಬೇರೆ ಕಡೆಗಳಲ್ಲಿ ಹಾಕಿರುವಂತಹ ಸಿಸಿಟಿವಿ ದೃಶ್ಯ ಎಲ್ಲವನ್ನೂ ಕೂಡ ಡಿಲೀಟ್ ಮಾಡಿರೋದು ಗೊತ್ತಾಗಿದೆ. ರಿಟ್ರೀವ್ ಮಾಡ್ತಾ ಇದ್ದೀವಿ, ಒಂದಷ್ಟು ವಿಡಿಯೋಗಳು ಸಿಕ್ಕಿದೆ, ಇನ್ನೊಂದಷ್ಟು ವಿಡಿಯೋಗಳು ಸಿಗುತ್ತೆ. ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಪ್ರಮುಖ ಸಾಕ್ಷಿ ಸಿಕ್ಕಿದೆ. ಅಂದ್ರೆ ಈ ಸಿಸಿಟಿವಿ ಫುಟೇಜ್ಗಳನ್ನ ರಿಟ್ರೀವ್ ಮಾಡಿದ್ದಾರೆ. ಡಿಲೀಟ್ ಮಾಡಿದ್ರು ಕೂಡ ಅದನ್ನ ರಿಟ್ರೀವ್ ಮಾಡೋದೇನು ಬಹಳ ಕಷ್ಟದ ವಿಚಾರ ಅಲ್ಲ. ಸಿಸಿಟಿವಿ ಡಿವಿಆರ್ಗಳ ರಿಟ್ರೀವ್ ಅನ್ನ ಈಗಾಗಲೇ ಮುಗಿಸಿದ್ದೇವೆ ಅಂತ ಮತ್ತೆ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಹನ್ನೊಂದು ವಾಹನಗಳ ದೃಶ್ಯಾವಳಿಗಳನ್ನ ಮ್ಯಾಚಿಂಗ್ ಮಾಡಲಾಗಿದೆ. ದರ್ಶನ್ ಜೀಪು, ಸ್ಕಾರ್ಪಿಯೋ, ಹಾಗೆ ರೇಣುಕಾ ಸ್ವಾಮಿಯನ್ನು ಕರ್ಕೊಂಡು ಬಂದಂತ ಇ ಟಿ ಎಸ್, ಇದೆಲ್ಲವ ದೃಶ್ಯಾವಳಿಗಳನ್ನು ಕೂಡ ಮ್ಯಾಚಿಂಗ್ ಮಾಡಿದ್ದಾರೆ. ಹಾಗೆ ಯಾರೋ ಒಬ್ಬ ಅದರಲ್ಲಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದಂತೆ ದರ್ಶನ್ ಅಂಡ್ ಗ್ಯಾಂಗ್ನ ಕ್ರೌರ್ಯವನ್ನ, ಅದನ್ನು ಆತ ಡಿಲೀಟ್ ಮಾಡಿದ್ದಾನೆ, ಅದನ್ನು ಕೂಡ ರಿಟ್ರೀವ್ ಮಾಡಲಾಗಿದೆ. ಅಂದ್ರೆ ದರ್ಶನ್ ಅಂಡ್ ಗ್ಯಾಂಗ್ ಕ್ರೌರ್ಯದ ವಿಡಿಯೋ ಸಿಸಿಟಿವಿ ದೃಶ್ಯ ಕೊನೆಗೂ ಪೊಲೀಸರಿಗೆ ಇದೀಗ ಸಿಕ್ಕಂತಾಗಿದೆ. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯದ ಒಂದಷ್ಟು ಬೆಳವಣಿಗೆ. ಮುಂದೇನು ಅಂತ ನಿಮ್ಮ ತುಂಬಾ ಜನರ ಪ್ರಶ್ನೆ ಇರುತ್ತೆ. ಮುಂದೇನಿಲ್ಲ, ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕು. ಅಲ್ಲಿಯವರೆಗೂ ಕೂಡ ಈ ನ್ಯಾಯಾಂಗ ಬಂಧನ ಅವಧಿ ಹೀಗೆ ವಿಸ್ತರಣೆ ಆಗ್ತಿರುತ್ತೆ. ಎಲ್ಲ ಆರೋಪಿಗಳು ಕೂಡ ಸದ್ಯಕ್ಕಂತೂ ಬೇಲ್ ಸಿಗೋದಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ನಂತರ ಅವರಿಗೆ ಬೇಲ್ ಆಪ್ಷನ್ ಓಪನ್ ಆಗುತ್ತೆ. ಚಾರ್ಜ್ ಶೀಟ್ ತುಂಬಾ ಸ್ಟ್ರಾಂಗ್ ಆಗಿದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಯಾರು ದಾಖಲಿಸಿದ್ದಾರೆ ಅವ್ರ ಮೇಲೆ ಪ್ರಭಾವ ಬೀರಬಹುದು ಅಥವಾ ಆಮಿಷವನ್ನ ಒಡ್ಡಬಹುದು ಎನ್ನುವ ಕಾರಣಕ್ಕಾಗಿ ಬೇಲ್ ಆನಂತರ ಸಿಗುವಂತ ಸಾಧ್ಯತೆಯೂ ಕೂಡ ಕಡಿಮೆ. ಹೆಚ್ಚು ಕಡಿಮೆ ಆರು ತಿಂಗಳು ಅಥವಾ ಒಂದು ವರ್ಷದವರೆಗೆ, ಅಂದ್ರೆ ತನಿಖೆ ಒಂದು ಹಂತಕ್ಕೆ ಪ್ರಗತಿ ಆಗುವವರೆಗೂ ಕೂಡ ಬೇಲ್ ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಅಂತ ಅನಿಸ್ತಾ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತಾ ಇದಕ್ಕೆ ಸಂಬಂಧಪಟ್ಟಾಗಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.